ಇವು ನಮ್ಮ ಕಡೆ ಕರಿ ಹೆಸರು ಅಂತಾರೆ, ಇವು ಕರಿ ಹೆಸರು ಅಂತಾರೆ, ಜವಾರಿ ಹೆಸರು ಇವು ಕರಿ ಹೆಸರು. ಇದ್ರದ್ದು ಪಲ್ಯ ಮಾಡ್ತೀನಿ. ಇಲ್ಲಿ ನಾವು ಹಿಂಡಿ ಪಲ್ಯ ಅಂತೀವಿ, ಯಾರು ಕಾಳು ಪಲ್ಯ ಅಂತಾರೆ, ನಾವು ಹಿಂಡಿ ಪಲ್ಯ ಅಂತೀವಿ. ಇದನ್ನು ಬೆಚ್ಚಗೆ ಮಾಡ್ಕೋಬೇಕು. ಬೆಚ್ಚಗೆ ಮಾಡಿಕೊಂಡು ಒಂದು ಸಲ ಈಗ ಬಿಸಿ ನೀರಲ್ಲಿ ತೊಳಿತೀನಿ. ಅದನ್ನು ಬೆಚ್ಚಗೆ ಮಾಡಿಕೊಂಡು ನೀರಲ್ಲಿ ತೊಳ್ಕೊಬೇಕು. ಇದಕ್ಕೂ ಮಣ್ಣು ಇರ್ತದೆ, ಧೂಳು ಹೆಂಗೆ ಬರ್ತದೆ. ಒಂದು ಸಲ ಎರಡು ಸಲ ಸ್ವಚ್ಛ ಮಾಡ್ಕೋಬೇಕಷ್ಟೆ. ಒಂದೆರಡು ಸಲ ಸ್ವಚ್ಛ ಮಾಡಿಕೊಂಡು ಇದಕ್ಕೆ ನೀರು ಹಾಕಿ ಇಡಬೇಕು. ನೀರು ಹಾಕಿ ಕುಕ್ಕರ್ದಲ್ಲಿ ಬೇಯಿಸ್ಲಿಕ್ಕೆ ಇಡಬೇಕು. ಈ ನೀರು ಹಾಕಿ ಕುಕ್ಕರ್ದಲ್ಲಿ ಬೇಯಿಸ್ಲಿಕ್ಕೆ ಇಡಬೇಕು. ಇದು ಜವಾರಿ ಹೆಸರು ಕಾಳು ಭಾಳ ಚಲೋ ಇದು. ಇದು BP sugar ಅಥವಾ ಪಿತ್ತ ಆಗುದಿಲ್ಲ ಮತ್ತು ಆರೋಗ್ಯ ದೃಷ್ಟಿಯಿಂದ ಭಾಳ ಒಳ್ಳೆಯದಿದು. ಇದನ್ನ ನಾನು ಈಗ ತೊಳ್ಕೊಂಡಿದ್ದೀನಿ. ಈಗ ಕಾಳು ಕುದಿಲಿಕ್ಕೆ ಇಡ್ತೀನಿ, ಕುಕ್ಕರ್ದಲ್ಲಿ ಇಡ್ತೀನಿ. ಕುದಿಲಿಕ್ಕೆ ಇಟ್ಟು ಮುಚ್ಚಿಬಿಡ್ತೀನಿ. ಮುಚ್ಚಿ ಒಂದು 3 ಸಿಟಿ ಅಥವಾ 4 ಸಿಟಿಗೆ ಇದನ್ನ ತೆಗಿಬೇಕು. ಕುಕ್ಕರ್ ಹಚ್ತಾ ಇದ್ದೀನಿ. ಕುಕ್ಕರ್ ಆಗಿದೆ. ಈಗ ಇದನ್ನ ತಳಗಿಳಿಸ್ತೀನಿ. ಹೆಸರು ಕಾಳು ಹಿಂಡಿ ಪಲ್ಯಾಗ ಮೆಣಸಿನ್ಕಾಯಿ ಕಾಸ್ಕೊಂಡು ಅದ್ರ ಜೊತೆ ತಿಂದ್ರೆ ಭಾಳ ಟೇಸ್ಟ್ ಇರ್ತದೆ. ಹಿಂಗಾಗಿ ಮೊದಲ ಅದನ್ನ ಸ್ವಲ್ಪ ಮೆಣಸಿನ್ಕಾಯಿ ಕಾಸ್ಕೋತೀನಿ. ಇದು ಹಿಂಡಿ ಪಲ್ಯ ಜೊತೆ ಬಾಡ್ಕೊಂಡು ತಿನ್ಬೇಕಿದು. ಬಾಡ್ಕೊಂಡು ತಿಂದ್ರೆ ರುಚಿ ಆಗಿರ್ತದೆ.
ಇಂಗಿನ ಪುಡಿ, ಉಪ್ಪು ಹಾಕ್ಬೇಕು. ಸ್ವಲ್ಪ ಉಪ್ಪು ಹಾಕ್ಬೇಕು, ಕಲಿಸ್ಬೇಕು. ಉಪ್ಪು ಹಿಂಗ ಹಾಕಿರ್ತೀವಲ್ಲ, ಅದನ್ನ ಚಂದಾಗಿ ಎಲ್ಲ ಕಡೆ ಹತ್ತವಂಗ ಕಲ್ಸ್ಕೋಬೇಕು ಹಿಂಗ. ಇದನ್ನು ಹಿಂಡಿ ಪಲ್ಯದ ಒಗ್ಗರಣೆ ಹಾಕ್ತೀನಿ, ಅದಕ್ಕೆ ನಾವು ಹಿಂಡಿ ಪಲ್ಯ ಅಂತ ಕರಿತೀವಿ. ಸಾಸಿವೆ ಹಾಕ್ತೀನಿ, ಜೀರಿಗೆ ಹಾಕ್ತೀನಿ ಮತ್ತು ಕರಿಬೇವು ಹಾಕ್ತೀನಿ, ಹಿಂಗ ಹಾಕ್ತೀನಿ. ಹಿಂಗ ಹಾಕ್ತೀನಿ. ಅರ್ಶಿನ ಪುಡಿಯನ್ನು ಹಾಕ್ತೀನಿ. ಅರ್ಶಿನ ಪುಡಿ ಹಾಕುದು. ಹಾಕಿ ಪಲ್ಯದ ಒಗ್ಗರಣೆ, ಹಿಂಡಿ ಪಲ್ಯದ್ದು ಒಗ್ಗರಣೆ ರೆಡಿ ಆಗ್ತದೆ. ಈಗ ಖಾರ ಪುಡಿ ಹಾಕ್ತೀನಿ, ಉಪ್ಪನ್ನು ಹಾಕ್ತೀನಿ. ಅದು ಬೇಯಿಸಿದ ಕಾಳನ್ನು ಎಲ್ಲ ಹಾಕೋತೀನಿ. ಇದು ಕರಿ ಹೆಸರು ಕಾಳು ಪಲ್ಯ ತಯಾರಾಯ್ತು. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಬೋದು. ಬೆಳ್ಳುಳ್ಳಿಯನ್ನು ಜಜ್ಕೊಳಿಕತ್ತೀನಿ. ಈ ಹಿಂಡಿ ಪಲ್ಯಕ್ಕೆ, ಈ ಕಾಳು ಪಲ್ಯಕ್ಕೆ ಬೆಳ್ಳುಳ್ಳಿಯನ್ನು ಹಾಕ್ತೀನಿ. ಅಂದ್ರೆ ತುಂಬ ಭಾಳ ರುಚಿಯಾಗಿರ್ತದೆ. ಇದು ಹಿಂದದು ಬೆಳ್ಳುಳ್ಳಿಯನ್ನು ಹಾಕ್ತೀನಿ ಹಿಂಡಿ ಪಲ್ಯಕ್ಕೆ. ಇದು ಒಗ್ಗರಣೆ ಹಾಕಿನೂ ಹಾಕ್ಬೋದು, ಹಂಗೆ ಕುದಿ ಮುಂದೆ ಹಾಕಿ ಮಾಡ್ಬೋದು, ಎರಡೂ ಮಾಡ್ಬೋದು.
ಈಗ ಕಾಳು ಪಲ್ಯ ರೆಡಿ.